ಕಾಂಪಿಟೇಷನ್ ಸೂಪರ್ ಆಗಿರುತ್ತೆ. ಈ ಸರಿ ಮಾತ್ರ ನಮ್ಗೆ ನಿದ್ದೆ ಮಾಡಕ್ ಬಿಡ್ತಾರೆ ಇಲ್ಲ ಗೊತ್ತಿಲ್ಲ. ಇವಾಗ ಎಷ್ಟು ಜನ ಇದ್ದಾರೆ ಅಲ್ಲಿ, ಅದ್ರಲ್ಲಿ ನಾನು ಒಬ್ಬ ಆಗಿರ್ತೀನಿ. ಅಷ್ಟು 12 ಜನ ನಾನು ಒಬ್ಬ ಆಗಿರ್ತೀನಿ. ನಾನು ಅದಕ್ಕೆ ನೋಡಿ, ಬೆಳಿಗ್ಗೆ ಬೇಗ ಬರ್ತೀನಿ, ಸಂಜೆ ಒಂದು 7:30 to 8:30 ನಾನು ಮನೆ ರೀಚ್ ಆಗ್ತೀನಿ. 8:30 to 9 o'clock lunch ಮಾಡ್ತೀನಿ. 9 o'clock TV ಕೂತ್ಕೊಳ್ತೀನಿ, ಮುಂದೆ ಕೂತ್ಕೊಳ್ತೀವಿ. ಕಾಕ್ರೋಚು ಹೇಳ್ತಾರೆ.
ಕಾಕ್ರೋಚ್ ಗೆಲ್ತಾರೆ.
ಖಂಡಿತ ನೋಡ್ತಾ ಇದೀನಮ್ಮ, ಚೆನ್ನಾಗಿ ಬರ್ತಾ ಇದೆ, ಫಸ್ಟ್ ಕ್ಲಾಸ್ ಆಗಿ ಬರ್ತಾ ಇದೆ, ಡಿಫ್ರೆಂಟ್ ಇದೆ.
ಚೆನ್ನಾಗ್ ಬರ್ತಾ ಇದೆ ಅಂತ. ಎಲ್ಲ ಸೀಸನ್ ಕಂಪೇರ್ ಮಾಡ್ಕೊಂಡ್ರೆ ಚೆನ್ನಾಗಿದೆ ಅಥವಾ ಅಯ್ಯೋ ಬೇಜಾರಾಗ್ತಿದೆ ಅಂತ?
ಇಲ್ಲ ಇಲ್ಲ ಇಲ್ಲ, ಬೋರ್ ಏನಿಲ್ಲ. ಎಷ್ಟು ಸೀರಿಯಲ್ ನೋಡ್ತಾ ಬನ್ನಿ ಅಲ್ಲ, 11 ನೋಡಿ ನಾನು, 11 ನೋಡಿ ಒಂದ್ ಎರಡು ನೋಡಿರ್ಬೋದು, ಬಟ್ ಎಲ್ಲ ನೋಡಿದೀನಿ. ಚೆನ್ನಾಗಿ ಬರ್ತಾ ಇದೆ. ಮೂವೀಸ್ ಒಂದೊಂದು ಡೈಲಾಗ್ ಒಂದೊಂದು ಇದು ಹೇಳ್ತಾರಲ್ಲ, ಸುದೀಪ್ ಅವ್ರು ಹೇಳ್ತಾರಲ್ಲ, ಆ ಮಾತು ನಾನು ನಮಗೂ ಸ್ವಲ್ಪ ಅರ್ಥ ಆಗುತ್ತೆ, ನಮಗೂ ಅನ್ವಯಿಸುತ್ತೆ.
ಅಂದ್ರೆ ನಮ್ಮ ಲೈಫಲ್ಲೂ ಕೂಡ.
ನಮಗೂ ಇವಾಗ ಎಷ್ಟು ಜನ ಇದ್ದಾರೆ ಅಲ್ಲಿ, ಅದ್ರಲ್ಲಿ ನಾನು ಒಬ್ಬ ಆಗಿರ್ತೀನಿ. ಅಷ್ಟು 12 ಜನ ನಾನು ಒಬ್ಬ ಆಗಿರ್ತೀನಿ. ಅದ್ರಲ್ಲಿ ನಾನು ಅಳವಡಿಸ್ಕೊಂಡ್ರೆ, ಒಳ್ಳೆ ಅಳವಡಿಸ್ಕೊಂಡ್ರೆ ನನಗೊಂದು ಫ್ಯೂಚರ್ ಸಿಗುತ್ತೆ. ನಾನು ಹೋಗ್ತಾ ಇರುವಾಗ ಅವರೆಲ್ಲ ಒಂದು ಪಾಯಿಂಟ್ ಹೇಳ್ತಾರೆ, ಸುದೀಪ್ ಲಾಸ್ಟ್ ಒಂದು ಪಾಯಿಂಟ್ ಹೇಳ್ತಾರೆ. ಆ ಪಾಯಿಂಟ್ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ಅಂದ್ರೆ, ಅದು ನಾವೆಲ್ಲ ಹೋಗ್ಬೇಕಾದ್ರೆ ಅದು ಮಾಡೋಣ, ಆ ತರ ಮಾಡೋಣ, ನಾವು ಹಂಗ ಹೋಗೋಣ, ಆ ದಾರಿಗೆ ಹೋಗೋಣ, ಈ ತರ ಬೇಡ ಅನ್ಸುತ್ತೆ. ಅದು ನಮ್ಗೆ ತುಂಬಾ ಖುಷಿ ಆಗುತ್ತೆ, ಇನ್ನೇನಿಲ್ಲ.
ಈ ಸಲ ಕಂಟೆಸ್ಟೆಂಟ್ ಅಲ್ಲಿ ಯಾರು ನಿಮ್ಗೆ ಇಷ್ಟ?
ಇದರಲ್ಲಿ ನನಗೆ ಇಷ್ಟ ಆಗಿದೆ ಅಂದ್ರೆ ಕಾಕ್ರೋಚ್ ಇಷ್ಟ ಆಗಿದ್ದಾರೆ, ಡೈರೆಕ್ಟ್ ಆಗಿ ಮಾತಾಡ್ತಾರೆ. ಆಮೇಲೆ ಅಜ್ಜಿ ಬಂದಲ್ಲ,
ಮಲ್ಲಮ್ಮ.
ಮಲ್ಲಮ್ಮ ಅವರು ತುಂಬಾ ಇಷ್ಟ ಆಗಿದ್ದಾರೆ. ಆಮೇಲೆ ಇನ್ನೊಬ್ರು ಯಾರದು ಅವ್ರ ಹೆಸರು ಏನಪ್ಪ ಹೇಳ್ದೆ ಮತ್ತ ಇಲ್ಲ, ಗಿಲ್ಲಿ ಇದ್ದಾರೆ, ಗಿಲ್ಲಿ ಫಸ್ಟ್ ಕ್ಲಾಸ್ ಆಡ್ತಿದ್ದಾರೆ, ಚೆನ್ನಾಗ್ ಆಡ್ತಿದ್ದಾರೆ ಗೇಮ್ಸ್ ಎಲ್ಲ.
ಇಲ್ಲಿನ ಮಾಳು ಮಾಳು.
ಮಾಡಿ ಬಂದಿರಲ್ಲ, ಗೊತ್ತಾಗುತ್ತೆ ಏನಂತ. ಆಮೇಲೆ ಇವರು ಕೆಂಡ ಸಂಪಿಗೆ ಮಾಡಿದಾರಲ್ಲ,
ಹಾ, ಇವಳು ಸ್ಪಂದನ.
ಅವರು ನನಗೆ ತುಂಬಾ ಇಷ್ಟ ಆಗುತ್ತೆ. ಅವ್ರು ಕೆಂಡ ಸಂಪಿಗೆ ಫುಲ್ ಸೀರಿಯಲ್ ನೋಡಿದೀನಿ, ಬಿಟ್ಟು ಮಿಸ್ ಮಾಡಿಲ್ಲ, ಇದನ್ನೂ ಮಿಸ್ ಮಾಡಲ್ಲ. ನಾನು ಅದಕ್ಕೆ ನೋಡಿ, ಬೆಳಿಗ್ಗೆ ಬೇಗ ಬರ್ತೀನಿ, ಸಂಜೆ ಒಂದು 7:30 to 8:30 ನಾನು ಮನೆ ರೀಚ್ ಆಗ್ತೀನಿ. 8:30 to 9 o'clock lunch ಮಾಡ್ತೀನಿ. 9 o'clock TV ಕೂತ್ಕೊಳ್ತೀವಿ, ಮುಂದೆ ಕೂತ್ಕೊಳ್ತೀವಿ.
ಓ, ದೊಡ್ಡ ಅಭಿಮಾನಿ ಬಿಡಿ ನೀವು ಬಿಗ್ ಬಾಸ್ಗೆ.
ಆಮೇಲೆ 9:30ಗೆ 9:30 to 11 o'clock ಮುಗಿಯೋಷ್ಟೊತ್ತಿಗೆ ಆರಾಮಾಗಿ ಕೂತ್ಕೊಂಡು ಮೂವಿ ಡಿಸ್ಕಸ್ ಮಾಡ್ಕೊಂಡು ಆರಾಮಾಗಿ ಮನೆ ಕಳ್ತೀವಿ. ಅಲ್ಲಿ ಮಾರ್ನಿಂಗ್ 5 o'clock ಹೋಗ್ತೀವಿ, 5:30ಗೆ ನಮ್ದು ಟೈಮಿಂಗ್ಸ್.
ಎಂಜಾಯ್.
100% ಎಂಜಾಯ್ ಮಾಡಿ. ನಾನು, ನನ್ನ ಮಗಳು, ನನ್ನ ಮಿಸ್ಸಸ್ ಮೂರು ಜನ. ಕೆಲವೊಂದಿಗೆ ಆದ್ಮೇಲೆ ಏನಿಲ್ಲ. ಆಮೇಲೆ ಇದು ನೋಡ್ತಾ ಇದ್ದೆ, ಯಾರು 9 to 9:30ಗೆ ಇವ್ರು ಸತ್ಯ ಬರ್ತಾ ಇತ್ತು, ಇಂಪಾರ್ಟೆನ್ಸ್ ಸೀರಿಯಲ್ ನೋಡ್ತಾ ಇದ್ದೆ. ಅದಾದ್ಮೇಲೆ ಇದು ಬಂದಿದೆ ಬಿಗ್ ಬಾಸ್, ಮಿಸ್ ಇಲ್ಲ ಇವಾಗ. ಬಟ್ ಸೀರಿಯಲ್ ನೋಡಕ್ ಆಗ್ತಾ ಇಲ್ಲ ಇವಾಗ, ಯಾಕಂದ್ರೆ ಏಜ್ ಆಗಿದೆ. So morning early morning duty ಮಾಡ್ತೀವಿ. ಸೊ ಈವ್ನಿಂಗ್ ಒಂದು 8 to 8:30 ಹೊರಟೋಗ್ತೀವಿ. 8:30, ಆಲ್ಮೋಸ್ಟ್ 8:30 ನಾನು ಮನೆ ಇರ್ತೀನಿ. 8:30 to 11 o'clock ತನಕ.
ಇದು ಈಗ ಯಾರು ಗೆಲ್ಬಹುದು ಅಂತ ಅನ್ಸುತ್ತೆ?
ನಾನು ಗೆಲ್ಲೋ ಮೂಮೆಂಟ್ ಇವಾಗ ಇದು ಮಾಡಿದ್ರೆ, ಇವಾಗ 10% ಮಾಡಿದ್ರೆ ಕಾಕ್ರೋಚು ಗೆಲ್ತಾರೆ.
ಕಾಕ್ರೋಚ್ ಗೆಲ್ತಾರೆ. ಟಾಸ್ಕ್ ಯಾರು ಚೆನ್ನಾಗ್ ಆಡ್ತಿದ್ದಾರೆ?
ಟಾಸ್ಕ್ ಅಲ್ಲಿ ನಾನು ನೋಡ್ದಂಗೆ ಇವರು ಅವ್ರ ಹೆಸರು ಬರಲ್ಲಪ್ಪ, ಸೀರಿಯಲ್ ಮಾಡಿರಲ್ಲ ಒಬ್ರು, ಎಲ್ಲ ಗಡ್ಡ ಎಲ್ಲ ಬಿಟ್ಕೊಂಡು,
ಬಿಟ್ಕೊಂಡು.
ಧನುಷ.
ಧನುಷ್ ಅಲ್ಲ, ಇನ್ನೊಬ್ರು ಎಲಿಮಿನೇಟ್ ಅವರಲ್ಲ ಅವರಲ್ಲ.
ಧ್ರುವಂತ್.
ಧ್ರುವಂತ್.
ಅವ್ರು ಚೆನ್ನಾಗಿ.
ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ ನಾನ್ ನೋಡ್ದಂಗೆ ಸ್ವಲ್ಪ.
ಯಾಕೆ ನಿಮ್ಗೆ ಇಷ್ಟನೇ ಆಗ್ತಿಲ್ಲ? ಯಮ ಫಸ್ಟ್ ಹೋಗ್ಲಿ, ಯಪ್ಪ ಫಸ್ಟ್ ಹೋಗ್ಲಿ ಅಂತ ಯಾರು ಅನ್ಸುತ್ತೆ?
ಇಲ್ಲ, ಅದೇ ಅಲ್ಲ, ಸಾರಿ.
ಅದೇ ಅಂದ್ರೆ ಹೇಗೆ?
ಇಲ್ಲ ಅಮ್ಮ.
ಒಬ್ಬೊಬ್ರನ್ನ ಎಲಿಮಿನೇಟ್ ಮಾಡ್ಲೇ
ಎಲಿಮಿನೇಟ್ ಮಾಡ್ಬೋದು, ಬಟ್ ಮಾಡಬಾರ್ದು. ಇವಾಗ ಒಂದು ವೀಕ್ ಆಗಿದೆಯಲ್ಲ, ನೋಡೋಣ.
ಅಲ್ಲ, ಈಗ ನೆಕ್ಸ್ಟ್ ವಾರ ಹಾಕ್ಲೇಬೇಕು. ಯಾರನ್ನ ಹಾಕಕ್ ಇಷ್ಟಪಡ್ತೀರಾ?
ಪ್ರೆಸೆಂಟ್ ನೋಡ್ಬೇಕಂದ್ರೆ ಇವರು ಇದಲ್ಲ, ಅವ್ರ ಹೆಸರು ಬ್ಲೂ ಬ್ಲೂ ಸ್ಯಾರಿ ಹಾಕೊಂಡ್ ಬಂದಿದ್ದಾರೆ.
ಹೆಂಗಿದ್ದಾರೆ ಹೇಳಿ.
ಇದು 15 ಇಯರ್ಸ್ ಇಂದ ಅವ್ರ ಮಮ್ಮಿ ಡ್ಯಾಡಿಗೆ ನೋಡಿಲ್ಲ, ಮಮ್ಮಿ ಡ್ಯಾಡಿ ಜೊತೆ ಸೇರಿಲ್ಲ, ಒಂದು ಇಂಡಿಪೆಂಡೆಂಟ್ ಆಗಿದಾರಲ್ಲ, ಸ್ವಲ್ಪ ಗ್ಲೋ ಆಗಿದ್ದಾರೆ.
ಹುಡುಗನ ಹುಡುಗಿನ?
ಹುಡುಗಿ.
ನನಗೆ ಗೊತ್ತಿಲ್ಲಪ್ಪ. ಬ್ಲೂ ಸ್ಯಾರಿ ಅಶ್ವಿನಿ.
ಅಶ್ವಿನಿ ಅವರು.
ಅವರು ಹೋಗ್ತಾರೆ ಅಂತ ಹೇಳ್ತಿದ್ದೀರಾ?
ಅವರು ಸ್ವಲ್ಪ ಹೋಗ್ತಾರೆ ಅಂತ ನೆಕ್ಸ್ಟ್ ವೀಕ್ಗೆ.
ಯಾರು ತುಂಬಾ ಎಂಟರ್ಟೈನಿಂಗ್?
ಯಾಕಂದ್ರೆ ಇವಾಗ ಎಲಿಮಿನೇಟ್ಗೆ ಇದು ಬಂದಿದ್ದಾರೆ ಅವರು ನಿನ್ನೆ. ಅವ್ರು ಐದ್ ಜನದಲ್ಲಿ ಅವ್ರು ಇಬ್ರು ಜೋಡಿ ಆಗಿದಲ್ಲ, ಅವ್ರು ಒಬ್ರು ಹೋಗ್ತಾರೆ. ನೆಕ್ಸ್ಟ್.
ಈಗ ರಕ್ಷಿತಾ ಬಂದಿದ್ದಾಳಲ್ಲ, ಅವಳು ಮಜಾ ಇನ್ನ ಎಂಟರ್ಟೈನಿಂಗ್ ಆಗಿದೆ.
ಮಂಗಳೂರು ಹುಡುಗಿ, ಇದು ಕುಂದಾಪುರ ಹುಡುಗಿ.
ಹಾ ಹಾ
ಕುಂದಾಪುರ ಹುಡುಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಜೊತೆಗೆ ಅವ್ರದ್ದು ಮಾತಿದೆಯಲ್ಲ, ಅದು ನಾವು ತಿಳ್ಕೊಳ್ಳೋಂಥದ್ದಿದೆ. ಯಾಕಂದ್ರೆ ಒಂದು ಹುಡುಗಿ ಯಾವ ಬಾಂಬೆಲಿ ಇದ್ದು ಬಂದು ಇಲ್ಲಿ ಅಜ್ಜಿ ಮನೆ ಇದ್ದು ಕಲ್ತಿ ಅವರು ರಿಹರ್ಸಲ್ ಎಲ್ಲ ನೋಡಿನಿ, ಒಂದು ನಾಲ್ಕೈದು ಸತಿ ರಿಹರ್ಸಲ್ ನೋಡೀನಿ, ಫಿಶ್ ಮಾಡೋದು ಎಲ್ಲ ನೋಡೀನಿ. ಬಟ್ ಕಾಂಪಿಟೇಷನ್ ಚೆನ್ನಾಗಿದೆ, ಕಾಂಪಿಟೇಷನ್ ಸೂಪರ್ ಆಗಿರುತ್ತೆ. ಈ ಸರಿ ಮಾತ್ರ ನಮ್ಗೆ ನಿದ್ದೆ ಮಾಡಕ್ ಬಿಡ್ತಾರೆ ಇಲ್ಲ ಗೊತ್ತಿಲ್ಲ. ನಿದ್ದೆ ಬಿಡ್ದವ್ರು ಸೆಕೆಂಡ್ ಆಪ್ಷನ್ಸ್ 11 ಟು ಬರ್ತಲ್ಲ, ಕಂಟಿನ್ಯೂ ಮಾಡ್ಕೋತೀನಿ ಅಷ್ಟೇ.
ಯಾಕೋ ನೋಡ್ತೀರಾ?
ಅಷ್ಟೇ. ನಾವು ನಿದ್ದೆ ಬಂದ್ರೆ ಏನ್ ಮಾಡೋಣ? ಅಟ್ಲೀಸ್ಟ್ ಮೊಬೈಲ್ ನೋಡಕ್ಕಾಗಲ್ಲ. ಸೊ ರೀಕ್ಯಾಪ್ ಆಗಿ ನೋಡ್ತಾ ಇರ್ತೀವಿ, ನಿದ್ದೆ ಬರ್ದಂಗೆ ನೋಡ್ತೀನಿ ಅವಾಗ. ಇದು ಮಾತ್ರ ಮಿಸ್ ಇಲ್ಲ, ಬಿಗ್ ಬಾಸ್ ಅಂತೂ ಚಾನ್ಸೇ ಇಲ್ಲ.
ಒಟ್ನಲ್ಲಿ ಇಷ್ಟ ಆಗ್ತಿದೆ ನಿಮ್ಗೆ ಈ ಸರಿ ಬಿಗ್ ಬಾಸ್?
ಯಾಕಂದ್ರೆ ಖಂಡಿತ ಖಂಡಿತ. ಲಾಸ್ಟ್ ಇಯರ್ ಇವರು ಯಾರು ಅಕ್ಕುಲ್ ಬಾಲಾಜಿ ಗೆದ್ದಾಗ ನಂಗೆ ಖುಷಿ ಆಯ್ತು. ಆಮೇಲೆ ಇವರು ಯಾರು ರಾಘವೇಂದ್ರ, Vijaya Raghavendra ಗೆದ್ದಾಗ ಖುಷಿ ಆಯ್ತು.
Vijaya Raghavendra.
ಆಮೇಲೆ ಇವರು ಗೆದ್ದಲ್ಲ ಲೇಡೀಸ್ ಅಲ್ಲಿ ಶ್ರುತಿ ಅವ್ರು ಗೆದ್ದಾಗ ತುಂಬಾ ಇಷ್ಟ ಆಯ್ತು ನಂಗೆ.
Shruti.
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
Okay sir, thank you sir, thank you.
Okay, take care of you.
DDU News, ಇದು ಜನಸಾಮಾನ್ಯರ ಧ್ವನಿ.